ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಪ್ರತಿಯೊಂದು ಹಳ್ಳಿಗೂ ತನ್ನದೇ ಆದ ರಹಸ್ಯಗಳು ಇರುತ್ತದೆ. ಕೆಲವೊಮ್ಮೆ ಆ ರಹಸ್ಯಗಳು ಮೌನವಾಗಿ ಜನರ ನೆನಪುಗಳಲ್ಲಿ ಅಡಗಿರುತ್ತದೆ. ಮತ್ತೆ ಕೆಲವೊಮ್ಮೆ ಅವು ಭಯಾನಕ ಕಥೆಗಳಾಗಿ ಜೀವ ಪಡೆಯುತ್ತದೆ. ಹೀಗೆ ಕೋಣೆಬೈಲು ಎನ್ನುವ ಒಂದು ಗ್ರಾಮದಲ್ಲಿ ರಹಸ್ಯವಿತ್ತು. ಹಾಗೆ ರಹಸ್ಯವಾದ ಒಂದು ಮಾರ್ಗವೂ ಕೂಡ ಈ ಗ್ರಾಮದಲ್ಲಿ ಇತ್ತು. ಹಾಗಾದರೆ ಕೋಣೆಬೈಲು ಅನ್ನುವ ಈ ಗ್ರಾಮದಲ್ಲಿ ಇರುವಂತಹ ರಹಸ್ಯವಾದರೂ ಯಾವುದು? ಆ ರಹಸ್ಯ ಮಾರ್ಗದಲ್ಲಿ ಅಡಗಿರುವಂತಹ ನಿಗೂಢತೆ ಆದರೂ ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನಿತ್ಯ ಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಹಾಗೆ ಇದೊಂದು ಕಾಲ್ಪನಿಕ ಕಥೆಯಾಗಿದೆ, ಇದು ನೈಜವಾದಂತಹ ಘಟನೆ ಅಲ್ಲ. ಸಂಜೆ 6 ಗಂಟೆ, ಸೂರ್ಯ ಪಶ್ಚಿಮಕ್ಕೆ ಜಾರುತ್ತಿದ್ದ. ಕೋಣೆಬೈಲು ಕಾಲೇಜಿನಿಂದ ಜಾನಕಿ ತನ್ನ ಮನೆಗೆ ಹೊರಟಿದ್ದಳು. ಅವಳ ದಾರಿ 1 ಕಿಲೋಮೀಟರ್ ದೂರದ ಗುಮ್ಮನ ಮಾರ್ಗವನ್ನ ದಾಟಬೇಕಿತ್ತು. ಆ ಹೆಸರು ಕೇಳಿದರೆ ಸಾಕು, ಇಡೀ ಹಳ್ಳಿ ನಡುಗುತ್ತಿತ್ತು. ವೀಕ್ಷಕರೇ, ಏಕೆಂದರೆ ಆ ಮಾರ್ಗದಲ್ಲಿ ಹಲವಾರು ಹೆಣ್ಣು ಮಕ್ಕಳು, ಅದರಲ್ಲಿಯೂ ಚಿಕ್ಕ ಮಕ್ಕಳು ಮತ್ತು ಯುವತಿಯರು ನಿಗೂಢವಾಗಿ ಕಣ್ಮರೆ ಆಗಿದ್ದರು. ಪೊಲೀಸರು ಹಾಗೂ ಹಳ್ಳಿಯ ಜನರು ಹಗಲಿರುಳು ಹುಡುಕಿದರೂ ಅವರ ಬಗ್ಗೆ ಯಾವುದೇ ಸುಳಿವುಗಳು ಸಿಗಲಿಲ್ಲ. ಹಾಗೆ ಎಂದಿಗೂ ಕೂಡ ಮರಳಿ ಬಂದಿರಲಿಲ್ಲ. ಅದಕ್ಕೆ ಆ ರಸ್ತೆಗೆ ಗುಮ್ಮನ ಮಾರ್ಗ ಎಂದು ಹೆಸರಿತ್ತು. ಸಂಜೆ ಆಗುತ್ತಿದ್ದರೆ ಯಾರೂ ಕೂಡ ಆ ಮಾರ್ಗದಲ್ಲಿ ಓಡಾಡುತ್ತಿರಲಿಲ್ಲ. ಹಾಗೆ ಆ ಮಾರ್ಗದ ಬಗ್ಗೆ ಯೋಚನೆ ಕೂಡ ಮಾಡುತ್ತಿರಲಿಲ್ಲ. ಅಷ್ಟೊಂದು ಭಯ ಆ ಹಳ್ಳಿಯ ಜನರಲ್ಲಿ ಇತ್ತು. ಆದರೆ ಜಾನಕಿಗೆ ಬೇರೆ ದಾರಿ ಇರಲಿಲ್ಲ. ಅವಳು 5 ಕಿಲೋಮೀಟರ್ ಸುತ್ತಿಕೊಂಡು ಊರನ್ನ ತಲುಪುವುದು ಬಹಳ ಕಷ್ಟವಾಗಿತ್ತು. ಹಾಗಾಗಿ ಅವಳು ತನ್ನ ಭಯವನ್ನೆಲ್ಲ ಮೀರಿ ಗುಮ್ಮನ ಮಾರ್ಗದಲ್ಲಿ ಹೊರಡಲು ತೀರ್ಮಾನವನ್ನ ಮಾಡುತ್ತಾಳೆ. ಸೂರ್ಯ ಮುಳುಗುತ್ತಿದ್ದ, ಕತ್ತಲು ಆವರಿಸಿತ್ತು. ನಿರ್ಜನವಾದ ಆ ದಾರಿಯಲ್ಲಿ ಮರಗಳು ರಾಕ್ಷಸರಂತೆ ಅವಳನ್ನ ಬೆನ್ನಟ್ಟುತ್ತಿರುವಂತೆ ಭಾಸವಾಗುತ್ತಿತ್ತು. ಜಾನಕಿ ಆ ಮಾರ್ಗದಲ್ಲಿ ಹೋಗುತ್ತಿರುವಾಗ ಒಂದು ವಿಚಿತ್ರವಾದಂತಹ ರಾಸಾಯನಿಕ ವಾಸನೆ ಅವಳಿಗೆ ಬರುತ್ತದೆ. ಆಗ ಜಾನಕಿ ಅಲ್ಲಿಯೇ ಬೀಳುತ್ತಾಳೆ. ಜಾನಕಿ ಕೆಳಗೆ ಬಿದ್ದ ತಕ್ಷಣ ಒಂದು ವಸ್ತುವನ್ನ ಸ್ಪರ್ಶಿಸುತ್ತಾಳೆ. ಆಗ ಸುಚ್ ಎಂಬ ಭಯಾನಕ ಧ್ವನಿ ಅಲ್ಲಿ ಕೇಳಿಸುತ್ತದೆ. ಅವಳು ಉಸಿರಾಟದ ವೇಗ ಹೆಚ್ಚಾಗುತ್ತಿತ್ತು. ಅಯ್ಯೋ, ಏನಿದು ವಾಸನೆ? ಈ ವಾಸನೆ ಆಸ್ಪತ್ರೆಯ ವಾಸನೆಯ ರೀತಿ ಇದೆಯಲ್ಲ.
ಈ ರೀತಿಯಾಗಿ ಹೇಳುತ್ತಾ ಜಾನಕಿ ಅತ್ತ ಇತ್ತ ನೋಡುತ್ತಾಳೆ. ಆಗ ಜಾನಕಿಗೆ ಆತಂಕವಾಗುತ್ತದೆ, ಭಯವಾಗುತ್ತದೆ. ಜಾನಕಿ ಗಾಬರಿಯಿಂದ ಅಲ್ಲಿಂದ ಓಡಲು ಪ್ರಾರಂಭಿಸುತ್ತಾಳೆ. ಆದರೆ ಮರದ ಪೊಟರೆಯಲ್ಲಿ ಪಲ್ಲವಿಯ ಚಿಕ್ಕ ಗೊಂಬೆ ಜಾನಕಿಯ ಕಣ್ಣಿಗೆ ಬೀಳುತ್ತದೆ. ಆ ಗೊಂಬೆಯ ಕಣ್ಣುಗಳು ಜಾನಕಿಯನ್ನ ದಿಟ್ಟಿಸುವಂತೆ ಕಾಣುತ್ತಿತ್ತು. ಜಾನಕಿ ಆ ಗೊಂಬೆಯನ್ನ ಎತ್ತುಕೊಂಡು ಆಲೋಚಿಸುತ್ತಾ ಮರದ ಪೊಟರೆಗೆ ಕೈ ಹಾಕುತ್ತಾಳೆ. ಒಳಗಿಂದ ಪ್ಲಾಸ್ಟಿಕ್ ಡಬ್ಬವನ್ನ ಹೊರತೆಗೆಯುತ್ತಾಳೆ. ಅದರಲ್ಲಿ ರಕ್ತದ ಕಲೆಗಳಾದ ಆಪರೇಷನ್ ಸಾಧನಗಳು ಇದ್ದವು. ಆಗ ಜಾನಕಿ ವೇಗದಿಂದ ಉಸಿರಾಡುತ್ತಾಳೆ. ಮಗುವಿನಂತಹ ಸಣ್ಣ ಪಿಸು ಮಾತಿನ ನಗು, ಲೋಹದ ಸದ್ದು, ಜಾನಕಿಯ ಹೃದಯ ಬಡಿತ ಜೋರಾಗುತ್ತದೆ. ಆಗ ಜಾನಕಿಗೆ ಒಂದು ವಿಷಯ ತಿಳಿಯುತ್ತದೆ. ಪಲ್ಲವಿ ಜಾನಕಿಯ ಬಾಲ್ಯ ಸ್ನೇಹಿತೆ ಆಗಿದ್ದಳು. ಆಗ ಜಾನಕಿ ಮನಸ್ಸಲ್ಲಿಯೇ ಅಂದುಕೊಳ್ಳುತ್ತಾಳೆ, ಪಲ್ಲವಿ, ನೀನು ಇದೇ ಜಾಗದಲ್ಲಿ ಕಣ್ಮರೆ ಆಗಿದ್ದೀಯಾ? ಹಾಗಾದರೆ ನಿನಗೆ ಏನಾಯಿತು? ನೀನು ಈಗ ಎಲ್ಲಿದ್ದೀಯಾ ಎಂದು ಮನಸ್ಸಲ್ಲಿ ಅಂದುಕೊಳ್ಳುತ್ತಾಳೆ. ಆಗ ಜಾನಕಿ ಧೈರ್ಯವನ್ನ ಮಾಡಿ ತನ್ನ ಫೋನನ್ನು ತೆಗೆಯುತ್ತಾಳೆ. ಫೋನನ್ನು ತೆಗೆದು ಪೊಲೀಸರಿಗೆ ಕರೆ ಮಾಡಿ, ಇಂತಹ ಜಾಗದಲ್ಲಿ ನಾನಿದ್ದೀನಿ, ಇಲ್ಲಿ ಒಂದು ರೀತಿಯ ವಾತಾವರಣ ಸರಿಯಿಲ್ಲ ಎಂದು ಪೊಲೀಸರಿಗೆ ಮಾಹಿತಿಯನ್ನ ನೀಡುತ್ತಾಳೆ. ಪೊಲೀಸರು ಜಾನಕಿಗೆ ಧೈರ್ಯವನ್ನ ತುಂಬುತ್ತಾರೆ. ನಾವು ಬರುವ ತನಕ ಯಾವುದೇ ರೀತಿಯ ಭಯಪಡಬೇಡಿ, ಆದಷ್ಟು ಬೇಗ ನಾವು ಆ ಸ್ಥಳಕ್ಕೆ ಬರುತ್ತೇವೆ ಎಂದು ಪೊಲೀಸರು ಹೇಳುತ್ತಾರೆ. ಜಾನಕಿಯ ಒಂದು ಕರೆ ಇಡೀ ಕೋಣೆಬೈಲಿನ ಕರಾಳ ರಹಸ್ಯವನ್ನ ಬಯಲು ಮಾಡಿತ್ತು. ಪೊಲೀಸರು ತನಿಖೆ ನಡೆಸಿದಾಗ ಮಾನವ ಕಳ್ಳಸಾಗಾಣಿಕೆ ಜಾಲವೊಂದು ಹೊರಬಿದ್ದಿತ್ತು. ವೈದ್ಯ ಶ್ರೀಪಾದ ಎಂಬಾತ ಕಣ್ಮರೆಯಾಗುತ್ತಿದ್ದ ಯುವತಿಯರು ಮತ್ತು ಮಕ್ಕಳನ್ನ ತನ್ನ ಅಕ್ರಮ ಅಂಗಾಂಗ ಕಸಿ ಪ್ರಯೋಗಗಳಿಗೆ ಬಳಸಿಕೊಳ್ಳುತ್ತಿದ್ದ. ಈ ಘಟನೆಗಳೆಲ್ಲ ನಡೆದ ಮೇಲೆ ಆ ಮಾರ್ಗಕ್ಕೆ ಗುಮ್ಮನ ಮಾರ್ಗ ಎಂದು ಕರೆಯಲಿಲ್ಲ. ಜಾನಕಿಯ ಧೈರ್ಯ ಮತ್ತು ಜಾಣ್ಮೆಯಿಂದ ಆ ಕರಾಳ ರಹಸ್ಯ ಬಯಲಾಯಿತು. ಈಗ ಆ ಮಾರ್ಗಕ್ಕೆ ಜಾನಕಿ ಮಾರ್ಗ ಎಂಬ ಹೆಸರು ಬಂದಿದೆ. ಆದರೆ ಕತ್ತಲಾದಾಗ ಆ ಮಾರ್ಗದಲ್ಲಿ ಹಾದು ಹೋಗುವವರಿಗೆ ಇನ್ನೂ ಆ ಕರಾಳ ನೆನಪುಗಳು ಕಾಡುತ್ತಲೇ ಇದೆ. ಕೆಲವು ಸಂದರ್ಭಗಳಲ್ಲಿ ನಾವು ತೋರಿಸುವಂತಹ ಧೈರ್ಯ ಅನೇಕ ಸಮಸ್ಯೆಗಳನ್ನು ಹಾಗೂ ಅನೇಕ ಭಯಗಳನ್ನು ದೂರ ಮಾಡುತ್ತದೆ.